ಯಾವ ಮಟ್ಟಕ್ಕೆ ಅಂದ್ರೆ ಊಹೆಗೂ ಮೀರ್ದು. ಈ ಕುಮಾರಣ್ಣ ಅವ್ರದ್ದೇನು 14 ಎಕರೆ ಮಾಡೋರಲ್ಲ, ಇಲ್ಲಿ ಎಷ್ಟಿದೆ? 37 ಎಕರೆ ಜಮೀನ ಮಾಲೂರಲ್ಲಿ ಅರಣ್ಯ ಜಮೀನ ಕೋರೆ ಮಾಡ್ಬಿಟ್ಟಾರೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ನಾವು ಕೇಳಿ ಹೇಳ್ಬೇಕಲ್ಲ, ಬಗರುಕುಂ ಸಾಗುವಳಿ 120 ಎಕರೆ ಬರ್ಕೊಂಬಿಟ್ಟಾರೆ ನಿಮ್ಮ ಹೆಸರುಗಳಿಗೆ ಇಷ್ಟ ಬಂದವರಿಗೆಲ್ಲ. ಪಿ ನಂಬರ್ಗಳನ್ನ ರಿಜಿಸ್ಟರ್ ಮಾಡ್ತಾರೆ. ಹೆಂಗೆ ಅಂದ್ರೆ ಕೋಡಿ ಇಲ್ಲದೆ ಅಲ್ಲೇನು ಸಬ್ ರಿಜಿಸ್ಟರ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಡೋದು. ಪಾಣಿ ನನ್ನ ಹೆಸರು ಬಂದ ಮೇಲೆ ನಾನು ಈ KIADB claim ಮಾಡ್ಕೊಳ್ಳೋದು. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರೋಷ್ಟು ಅಕ್ರಮ ಎಲ್ಲೂ ನಡೀತಾ ಇಲ್ಲ. ನೀವೆಲ್ಲ ಸೈಲೆಂಟ್ ಆಗಿ ಕೂತಿದ್ದೀರ ಅಷ್ಟೇ. ರಾಜ್ಯದಲ್ಲಿ ನಾವು ಸಪೋರ್ಟ್ ಮಾಡಬೇಕು. ಇದ್ರ ಹತ್ರ ಹಿಡಿತೀವಿ ನಾವು. 14 ಎಕರೆ ಕುಮಾರಣ್ಣ ಶ್ರೀನಿವಾಸಪುರನು ನಿಂತೋಯ್ತು ಅಲ್ವಾ? ಅರ್ಧಂಬರ್ಧ. ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಸರ್ಕಾರ ಅಂದ್ರೆ, ಕಾಂಗ್ರೆಸ್ ಅವರು ಮರ್ಡರ್ ಮಾಡಿದ್ರು ಕೇಳಲ್ಲ, ಲೂಟಿ ಮಾಡಿದ್ರು ಕೇಳಲ್ಲ, ಏನ್ ಬೇಕೋ ಮಾಡ್ಬೋದು. ನಮ್ಮಲ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಈ ಪರಿಸ್ಥಿತಿ ಬಂದಿದೆ. ನಾವು ಅಡ್ಜಸ್ಟ್ ಬಿಟ್ಬಿಟ್ಟು ಹಳೆ ಎತ್ಕೊಂಡು ಕೂತಿದ್ರೆ ಭಯ ಇರೋದು. ಒಂದೇ ಉದ್ದೇಶ ನಿಮ್ ಕೇಳೋದು ಒಂದೇ, ED raid ಆಯ್ತು, ಯಾಕೆ ನಿಂತು? ಇವ್ರು ಜೈಲಲ್ಲಿ ಇರ್ಬೇಕು. ಡೈರಿ ಸಾವಿರಾರು ಕೋಟಿ, ಒಂದಲ್ಲ ಎರಡಲ್ಲ. ಡೈರಿ ಆಫೀಸಲ್ಲಿ ಪೇಪರ್ ವೈಟ್ ಕೂಡ ಬಿಡಲ್ಲ, ಎತ್ಕೊಂಡ್ ಬರ್ತಾ ಇರ್ತಾರೆ. ಪಾಣಿ ಕಟ್ಟೋದು ಹೆಂಗೆ? ನಾವು ಸ್ಟ್ರೈಕ್ ಜೋರ ಮಾಡೋಣ, ರಾಜ್ಯಾಧ್ಯಕ್ಷ ಕರೆ ಕೊಟ್ಟರೆ ಮಾಡೋಣ, ಬರೀ ಅಷ್ಟಕ್ಕೆ ಮಾತ್ರ ನಾವು ಸೀಮಿತ ಆಗೋದು ಬೇಡ. ಈ ಅಧಿಕಾರ ಇದ್ದಾಗ ಟ್ರಾನ್ಸ್ಫರ್ಗಳು ಒಂದಷ್ಟು ಜನ ಮಾಡಿಸ್ಕೊಂಡವ್ರೆಲ್ಲ, ಅವಾಗೆಲ್ಲ ಹೇಳ್ಬೇಕು ಇವಾಗ ZP election, taluk panchayat election ಬಂದ್ರಪ್ಪ ಅಂತ. ಅಲ್ಲ ಆನಂದಣ್ಣ, ನಮ್ಮ ತಾಲೂಕಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ಹಾಕ್ದವ್ರು ಯಾರು? ಯಾರೋ ಕಾಂಗ್ರೆಸ್ ಏಜೆಂಟ್ ಹಾಕ್ತಾರೆ ಕಾಸ್ಕರಿಗೆ. ಅವ್ನು ಬಂದ್ ಮಾಡ್ತಾನೆ ಎಲೆಕ್ಷನ್. ಒಂದೊಂದು ZP ಎಲೆಕ್ಷನ್ಗೆ 2-2 ಕೋಟಿ ಬೇಕು. ತರೋರು ಯಾರು? ಬಿಟ್ಕಾಯಿ ನಗರದಿಂದ ಹೋಗಿ ಸೇರ್ಕೊಂಡು ಸರ್ಕಲ್ ಇನ್ಸ್ಪೆಕ್ಟರ್ ಎಂತೆಂತ ಕಳಿಸಿ. IASಗೆ ತಿಂದು ಬದುಕೋದು ನಾನಲ್ಲ, ನನ್ನ ಪರ್ಸ್ಪೆಕ್ಟಿವ್ ಹೇಳ್ತಾ ಇದ್ದೀನಿ. ಸಕ್ರಿಯ ಜೋರಾಗಿ ಆಗ್ತೀವಿ, ಆಮೇಲೆ ನಮ್ಮನ್ ಕೇಳೋರು ಯಾರು? ನಮ್ಮನ್ನ ಒಳಗಾಗ್ತಾರೆ ತಗೊಂಡು ಬೈಕೊಂಡು ಹಾಕ್ತಾರೆ, ನಮ್ಮನ್ನ ತಗೊಂಡು ಒಳಗಾಗ್ತಾರೆ. ಹಳೆ ಒಳಗೆ ಇಳ್ತಾ ಹೇಳ್ಬಿಡ್ತೀನಿ, ಏನ್ ನೋಡೋದು ಆಮೇಲೆ? ನಾವು ಅದಕ್ಕೆ ವಿಚಾರವಾಗಿ ಓಡಾಡ್ತೀವಿ. ಅಧ್ಯಕ್ಷ ಹೇಳಲೇಬೇಕು, ED ಯಾಕೆ ನಿಂತು ಹೇಳಲೇಬೇಕು. ನಾನೇ ರಾಜ್ಯಾಧ್ಯಕ್ಷನ ಗಮನ ಸೆಳೆಸ್ತೀನಿ. ನಮ್ಮ ಸರ್ಕಾರ ಕಾಂಗ್ರೆಸ್ ಅವ್ರನ್ನ ನಾವೇ ರಕ್ಷಣೆ ಮಾಡೋದಂದ್ರೆ ಎಲ್ಲಿ? ಇನ್ನು ನಾವು ರಾಜಕಾರಣ ಮಾಡೋದು ಹೆಂಗೆ? ಎಲೆಕ್ಷನ್ಗಳು ಮಾಡೋದು ಹೆಂಗೆ? ಜಮೀನುಗಳು ಮಾರ್ಕೊಂಡು ಎಲೆಕ್ಷನ್ ಮಾಡೋದಷ್ಟೇ ಹುಚ್ಚರಂಗಿ.
ಇವಾಗೆಲ್ಲ ಹಿಡಿದು ನಾಳೆ ನನಗೆ ಇಕ್ತಾರೆ. ನಾನೇ ನಮ್ಮವ್ರ ಹತ್ರ ಮಾತಾಡೋದು, ನೀವು ಯಾರು ಇಲ್ಲ ಅಂತ ಸ್ವಲ್ಪ ಫ್ಲೋ ಆಗಿ ಮಾತಾಡ್ತಾ ಇದ್ದೀನಿ. ನೀವು ನಾಳೆ ಇನ್ನೊಂದು ವಾರ ನಾನು ಮಾಸ್ಕೋ ಮಾಲೂರು ಕಡೆ ಬರಂಗಿಲ್ಲ, ಕೋಲಾರ ಕಡೆ ಬರಂಗಿಲ್ಲ. ಸಮಾಜಕ್ಕೆ ಗೊತ್ತಾಗತ್ತಲ್ಲ, ಏನಪ್ಪ ಆಸೆ ಪಡ್ತಿದ್ರೆ ನಾವು ಮಾತಾಡ್ಬೋದು. ನಾವೇನಾದ್ರು ಮುಟ್ಟು ಬಂದಿದ್ರೆ ಇವೆಲ್ಲ ಮಾತಾಡೋಕ್ಕೂ ಆಗಲ್ಲ. ಅತಿ ಭ್ರಷ್ಟಾಚಾರ ನಡೀತಾ ಇರೋದು ಮೀಡಿಯಾದವ್ರು ಬರ್ಕೊಂಡಿದ್ರೆ ಕೇಳ್ರಿ. ಕೋಲಾರಲ್ಲಿ ಒಂದೇ ಬಾಕಿ ಉಳಿದಿರೋದು, ಪ್ರೈಸ್ ಲಿಸ್ಟ್ ಫಿಕ್ಸ್ ಆಗ್ಬೇಕು. ಇಂಥ ಕೆಲಸಕ್ಕೆ ಫೀಸ್ ಇಷ್ಟು, ಲಂಚ ಇಷ್ಟು ಅಂತ ಪ್ರೈಸ್ ಲಿಸ್ಟ್ ಫಿಕ್ಸ್ ಆಗ್ಬೇಕು. ನಿಮ್ಮಲ್ಲಿ ಮೀಡಿಯಾದವ್ರು ಮನವಿ ಮಾಡ್ತೀನಿ, ನೀವೊಂದು ಪ್ರೈಸ್ ಲಿಸ್ಟ್ ಹಾಕ್ಬಿಡ್ರಿ. ತಹಸೀಲ್ದಾರ್ ಎಷ್ಟು ಕೊಟ್ಟು ಬಂದಾರೆ, EO ಎಷ್ಟು ಕೊಟ್ಟು ಬಂದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಎಷ್ಟೆಷ್ಟು ಅಂತ ಹಾಕ್ಬಿಟ್ರೆ ಅದ್ರ ಅನುಗುಣವಾಗಿ ನಾವು ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಬೇಕು. ಲೀಗಲೈಸ್ ಮಾಡ್ಲೇಬೇಕು, ಲಂಚ ಇಲ್ಲ ಅಂದ್ರೆ ಆಗಲ್ಲ. ಬರೀ ಕೆಲಸ ಹಿಂಸೆ. ಬ್ರೋಕರ್ಗಳು ಬೇರೆ ಜಾಸ್ತಿ ಮಾಡ್ಬಿಡ್ತಾರೆ. ಯಾರು ಇವತ್ತು DC office, AC office, taluk office ದುಡ್ಡು ಕೊಡದೆ ಕೆಲಸ ಮಾಡಿಸ್ಕೊಂಡ್ ಬಂದಿರೋ ಗಂಡಸಾರ ಇದ್ರೆ ತೋರಿಸಿ ನೋಡ. ಹೋಗಿ ಗೌರವ ತಗೊಂಡ್ ಬಂದಿರೋ ಗಂಡಸಾರ ತೋರಿಸಿ ನೋಡ. ಗೌರವನೂ ಇಲ್ಲ, ದುಡ್ಡು ಕೊಟ್ಟು ಸಾಯ್ಬೇಕು. ಆ MLAಗಳು ನಾವು ಈ ಇದಕ್ಕೆ ನಾವು MLAಗಳಾಗ್ಬೇಕಾ? ಆ ಏನಕ್ಕೆ MLAಗಳು ನಾವು? ವೇಸ್ಟ್. ರಾಜಕಾರಣ ಬಿಟ್ಬಿಟ್ಟು ನಾವು ಈ ರಾಜಕಾರಣಕ್ಕೆ ಬಂದ ವಸೂಲಿ ದುಡ್ಡುಗಳು ಲೂಟಿ ಮಾಡಿ ಎಲೆಕ್ಷನ್ ಖರ್ಚು ಮಾಡೋದು ಒಳ್ಳೇದು. ನನಗೋಸ್ಕರ ನೀವು ಪ್ರೈಸ್ ಲಿಸ್ಟ್ ಹಾಕ್ಲೇಬೇಕು. ಎಲ್ಲ ಬಿಟ್ಟದ ಈಗ ಹೆಂಗ್ ಬಂದಿದೆ, ಎಲ್ಲಿ ತನಕ ಬಂದಿತ್ತೆ? ಮೊದಲು ರಾಜಕಾರಣಿಗಳು ಭಯ ಪಡೋರು ದುಡ್ಡು ಮುಟ್ಟಕ್ಕೆ, ಲೀಡರ್ಗಳು ಗೊತ್ತಾಗ್ಬಿಟ್ರೆ ಹೆಂಗೆ ಅಂತ. ಏನ್ರ ನೀವೆಲ್ಲ 20-30 ವರ್ಷದಿಂದ ದುಡ್ಡು ಎತ್ಕೊಂಡ್ಬಿಟ್ರೆ ನಮ್ ಲೀಡರ್ಗಳು ಏನ್ ಅನ್ಕೊಂತಾರೆ ಅಂತ ಭಯ ಪಡೋರು. ಈ ಉಲ್ಟಾ ಬಿಟ್ಟದ ಲೀಡರ್ಗಳೇ ಕರ್ಕೊಂಬತ್ತೀವಿ ನಾವು. ಇಷ್ಟ ತಗೊಂಬಂದಿದ್ರೆ ಇಷ್ಟ ಕೆಲಸ ಇಂಥವ್ನ ಕರ್ಕೊಂಬಂದಿರಿ ಟ್ರಾನ್ಸ್ಫರ್ಗೆ ಇಷ್ಟು ಕೊಡ್ತೀರಿ ಅಂತ ಓಪನ್ ಅಪ್ ಆಗ್ಬಿಟ್ಟಾರೆ ರಾಜಕಾರಣಿಗಳು ಸಹ. ಅವ್ ಕರ್ಕೊಂಬ ಇಷ್ಟಾಗ ಇಷ್ಟು ಮಾಡಿ. ಎಲ್ಲ ಕಡೆ ಟೀ ಅಂಗಡಿ ಹತ್ರನೂ ಅಷ್ಟೇ, ಎಲ್ಲ ನಮ್ಮ ವಿರುದ್ಧ ಬೈಕಂಡೆ ಮಾತಾಡೋದು. ರಾಜಕಾರಣಿಗಳು ಅಂದ್ರೆ ಎಸ್ಕೆ ತಿನ್ನೋರು ಅಂತ ಹಾಕಿದ್ರು ಅಲ್ವಾ? ಅಧಿಕಾರಿಗಳು ಅದಕ್ಕಿಂತ ವರ್ಷ ಅವತ್ನೆಲ್ಲೂ ಮಾತಾಡಲ್ಲ. ಕೋಲಾರ ಜಿಲ್ಲೆ ಬಗುರುಕುಂ ಸಾಗುವಳಿಲಿ ದೊಡ್ಡ ಅಕ್ರಮಗಳು, ಮಾಲೂರಲ್ಲೂ ಸಹ ಹೈಯೆಸ್ಟ್. ಎಲ್ಲೆಲ್ಲಿ ಬಿ ನಂಬರ್ಗಳಿದೆ, ಎಲ್ಲೆಲ್ಲಿ KIADB acquisition ಆಗ್ತಾ ಇದೆ, ಅಲ್ಲೆಲ್ಲ ಗೋಲ್ಮಾಲೆ ನಡೀತಾ ಇದೆ. ಎಲ್ಲರ ಹೆಸರು ಮಾಡಿಸ್ಕೊಳ್ಳೋದು, ದುಡ್ಡು ಡ್ರಾ ಮಾಡ್ತಾರೆ. ಸರ್ಕಾರದ ದುಡ್ಡು ಅಂದ್ರೆ ಭಯ ಪಡ್ಬೇಕು. ಏಕ ಕೇಳೋದಿಲ್ಲ, ಮಾಡೋದಿಲ್ಲ. ವರ್ಷ ಸಿದ್ದರಾಮಯ್ಯನವರು 5 ವರ್ಷ 13ರಿಂದ 18ನೇ ತಾರೀಕು ನೋಡಿದ್ವಲ್ಲ, 1 ರೂಪಾಯಿ ದುಡ್ಡು ತಗೊಂಡೆ DCಗಳು ಟ್ರಾನ್ಸ್ಫರ್ ಮಾಡಿದ್ರು. ಇವತ್ತು ಎಲ್ಲ ದಂಧೆ ಹಾಕುತ್ತಿದ್ರು. ಆ ಸಿದ್ದರಾಮಯ್ಯನವರು ಉಳಿದಿಲ್ಲ, ಫುಲ್ಲು ಲೂಟಿ. ಈ 5 ವರ್ಷ ಇಲ್ಲಿ ನಡೀತಾ ಇರೋಷ್ಟು ಲೂಟಿ ಇನ್ನು ನಮ್ಮ ಕರ್ನಾಟಕದ ಹಿಸ್ಟ್ರಿಲೇ ಇಲ್ಲ.
ಯಾವ ಸ್ಟ್ರೈಕ್ ಮಾಡಿದ್ರು ಲೆಕ್ಕಕ್ಕಿಲ್ಲ. ನಾವ್ ಮಾಡ್ತೀವಲ್ಲ ಅಧ್ಯಕ್ಷ, ಏನ್ ಮಾಡ್ತಕ್ಕ ಅವ್ರು ಹಂಗೆ ಹೇಳ್ಬಿಡ್ತಾರೆ. ನಮ್ಮ ಖುಷಿಗೆ ನಾವು ಮಾಡೋದಷ್ಟೇ. ಯಾವುದೇ ಕಾರಣಕ್ಕೂ ಅವರೆಲ್ಲ ವಾಪಸ್ ತಗೊಳ್ಳಲ್ಲ. 4% ಮಾಡ್ತಾರೆ, ಕೈ ಕಟ್ಕೊಂಡಿದ್ರೆ ಇನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ. ನಾವೇನಾದ್ರು ಜೋರ್ ಸ್ಟ್ರೈಕ್ ಮಾಡಿದ್ರೆ ಕೋಪಕ್ಕೆ ಇನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡ್ತಾರೆ. ಸರ್ಕಾರ ಬರ್ಬೇಕು, ಆ ದಿಕ್ಕಿನಲ್ಲಿ ನಾವೆಲ್ಲ ಓಡಬೇಕು. ನಾವು ಸರ್ಕಾರ ನೆಕ್ಸ್ಟ್ ಬಿಜೆಪಿ ಬರ್ಲಿಲ್ಲ ಅಂದ್ರೆ ಇಲ್ಲೆಲ್ಲ ನೀವೆಲ್ಲ ಇಲ್ಲಿ ನೆಕ್ಸ್ಟ್ ಫಂಕ್ಷನ್ಗೆ ಬರೋದು ಬಿಟ್ಬಿಡ್ತೀವಿ. ಆ ಪರಿಸ್ಥಿತಿ ಬರ್ತದೆ. ಎಲ್ಲ ಹೊಡೆದು ಕೇಳಕ್ಕಾಗಲ್ಲ. ಸರ್ಕಾರ ಬರ್ಬೇಕು, ಆ ದಿಕ್ಕಿನಲ್ಲಿ ನಾವೆಲ್ಲ ಮಾಡ್ಬೇಕು. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಇಲ್ಲೆಲ್ಲ ಗೆಲ್ಲಿಲ್ಲ ಅಂದ್ರೆ ಬಿಜೆಪಿ 125 ಬರ್ತದೆ. ವೀಕ್ ಇರೋ ಕಡೆ ಅದು ಬಂದ್ರೆ ಬಿಜೆಪಿ ಬರಕ್ಕಾಗೋದು. ಬರೀ ನಾರ್ತ್ ಕರ್ನಾಟಕ, ಬೆಂಗಳೂರಲ್ಲಿ ಬಂದ್ರೆ ಆಗಲ್ಲ. ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಬೆಳಿಬೇಕು, ಶಕ್ತಿ ಇದೆ. ಯಾಕೋ ನಿರ್ಲಕ್ಷ್ಯಕ್ಕೊಳಗಾಗಿದ್ದೀವಿ ನಾವೆಲ್ಲ. ಇದನ್ನ ಅಧ್ಯಕ್ಷ ಹತ್ರ ಮಾತಾಡಿ ಎಲ್ಲರೂ ಸೇರ್ಕೊಳ್ಳೋಣ. ಇದೇನ್ ಸಾಂಕೇತಿಕವಾಗಿ ಮಾಡ್ಬೇಕು, ಜೋರಾಗಿ ಮಾಡ್ಬೇಕು, ನಮ್ಮ ಸಂಪೂರ್ಣ ಬೆಂಬಲ ಇದೆ. ಇದು ಪರ್ಸೆಂಟೇಜ್ ಇದ್ರಲ್ಲೂ ಕೂಡ ಜಾತಿಗಳು ತರಬಾರ್ದು. ಕ್ವಾಲಿಟಿ ಹೊರಟೋಗ್ತದೆ ವರ್ಕ್ಸ್ ಅಲ್ಲಿ, ಎಲ್ಲೂ ಹಾಳಾಗಿ ಹೋಗ್ತದೆ. ಅದಕ್ಕೆಲ್ಲ ಅವಕಾಶ ಕೊಡಬಾರ್ದು. ಇನ್ನು ಎಲ್ಲರೂ ಮಾತಾಡೋರಿದ್ದಾರೆ. ಆ 4% ಬಗ್ಗೆ ವಿಸ್ತಾರವಾಗಿ ಎಲ್ಲರೂ ಮಾತಾಡ್ತಾರೆ ಏನು ಅಂತ. ನಾವೆಲ್ಲ ಅಧ್ಯಕ್ಷ ಮುಗಿಸ್ಬೋದಾ?